ಅಲ್ಲ, ಯಾರಾದ್ರೂ ಒಬ್ರು ಬಂದು ನಮ್ಮ ಅಪ್ಪನೋ ಇಲ್ಲ ನನ್ನ ಫ್ರೆಂಡ್ಸೋ ಇಲ್ಲ ರಾಜು ಅವರು ಯಾರಾದ್ರೂ ಒಬ್ರು ಬಂದು ಈ ಮದುವೆನ ನಿಲ್ಲಿಸ್ತಾರೆ ಅನ್ಕೊಂಡಿದ್ದೆ. ಆದ್ರೆ ಯಾರ ಕೈಲೂ ಈ ಮದುವೆ ನಿಲ್ಸಕ್ಕೆ ಆಗ್ಲಿಲ್ಲ. ಆ? ಹ್ಮ್, ಹ್ಮ್. ಎಲ್ಲರೂ ಬರೀ ಬಾಯಿ ಮಾತಿಗೆ ಹೇಳ್ತಾರೆ ಫ್ರೆಂಡ್ಸ್ ಈ ಮದುವೆ ನಿಲ್ಲಿಸ್ತೀನಿ ಅಂತ. ಯಾರು ಬಂದು ಈ ಮದುವೆನೇ ನಿಲ್ಸಕ್ಕಾಗ್ಲಿಲ್ಲ. ಆ, ನೋಡ್ರಿ, ಆಲೆ ಅರಿಶಿನ ಶಾಸ್ತ್ರ, ಚಪ್ರದ ಪೂಜೆ, ಹಾಗೆ ಮೆಹಂದಿ ಶಾಸ್ತ್ರ ಎಲ್ಲದೂ ಆಯ್ತು. ಅಂದ್ರೆ ಇಲ್ಲಿವರೆಗೂ ಯಾರಿಗೂ ಮದುವೆ ನಿಲ್ಸಕ್ಕೆ ಆಗ್ಲಿಲ್ಲ. ಆ ಇನ್ನೊಂದು ಅರ್ಧ ಗಂಟೆಯಲ್ಲಿ ನನ್ನ ಮದುವೆನೂ ಮುಗ್ದೋಗುತ್ತೆ. ಆ, ನನ್ನ ಜೀವನ ಬಿಡಿ ಈ ಗೂಬೆ ನನ್ನ ಮಗನ ಜೊತೆ ಸಂಸಾರ ಮಾಡಂಗಾಗ್ತಿದೆ ಫ್ರೆಂಡ್ಸ್. ಈ ಮದುವೆ ನಂಗೆ ಸ್ವಲ್ಪನೂ ಇಷ್ಟ ಇಲ್ಲ. ಏನ್ ಮಾಡ್ಬೇಕು ಅಂತ ಗೊತ್ತಾಗ್ತಿಲ್ಲ ಫ್ರೆಂಡ್ಸ್. ಏನ್ ಇನ್ನೊಂದು ಅರ್ಧ ಗಂಟೆಯಲ್ಲಿ ನನ್ನ ಮದುವೆ ಮಾಡಿ ಮುಗಿಸ್ತಾರೆ. ಆ, ಏನ್ ಮಾಡ್ಬೇಕು ಅಂತಾನೆ ಗೊತ್ತಾಗ್ತಿಲ್ಲ ನನಗೆ.
ಓಯ್, ಹಲೋ ಹಲೋ ಮೇಡಮ್.
ಹ್ಮ್, ಯಾರದು? ಅಜ್ಜಿ ಅವರೇ, ನೀವೇನಿಲ್ಲಿ ಹೇಗ್ ಬಂದ್ರಿ ಇಲ್ಲಿಗೆ? ಆ, ಆ, ಯಾರು ನೋಡ್ಲಿಲ್ವಾ ನೀವು ಬರೋದನ್ನ? ಯಾರಾದ್ರೂ ನೋಡಿ ಏನಾದ್ರೂ ಸಮಸ್ಯೆ ಆಗ್ತಿದ್ರೆ? ಆ?
ಓಯ್ ಹಲೋ ಮೇಡಮ್, ಎಲ್ಲರ ಕಣ್ ತಪ್ಪಿಸಿ ಇಲ್ಲಿವರೆಗೂ ಬಂದಿದ್ದೀನಿ ಕಣ್ರಿ. ಹೇಗೆ ಬಂದಿದ್ದೀನಿ ಅಂತ ಮಾತ್ರ ಕೇಳಿಬಿಡ್ರಿ.
ಹೌದಾ ರಾಜು ಅವರೇ, ಹೇಗ್ ಬಂದ್ರಿ? ಯಾರಾದ್ರೂ ನೋಡ್ತಿದ್ರೆ ಅಲ್ಲ, ಯಾರಾದ್ರೂ ಏನಾದ್ರೂ ಅಂದ್ರೆ? ಆ? ಅಲ್ಲ, ನೀವು ಹೆಂಗ್ ಬಂದ್ರಿ?
ಹಲೋ ಹಲೋ ಮೇಡಮ್, ಹೇಗೆ ಬಂದೆ ಹೆಂಗೆ ಬಂದೆ ಅಂತೆಲ್ಲ ಆಮೇಲೆ ಹೇಳ್ತೀನಿ. ಮೊದಲು ನಡೀರಿ, ಇಲ್ಲಿಂದ ಹೋಗೋಣ.
ಆ, ಇಲ್ಲಿಂದ ಹೋಗ್ಬೇಕಾ? ಯಾಕೆ?
ಅದು ಯಾಕೆ ಅಂದರೆ ನಿಮಗೆ ಈ ಮದುವೆ ಇಷ್ಟ ಇಲ್ವಲ್ಲ, ಅದಕ್ಕೆ ಕಣ್ರಿ.
ಆ, ಮದ್ವೆ ಇಷ್ಟ ಇಲ್ಲ, ಆದ್ರೆ ಇಲ್ಲಿಂದ ಹೋಗ್ಬಿಟ್ರೆ ಅದೇಗಾಗುತ್ತೆ ರೀ? ಎಲ್ಲ ಜನ ಎಲ್ಲ ಇದ್ದಾರೆ. ಆ, ನಮ್ಮ ಅತ್ತೆ ಇದ್ದಾರೆ, ಆ ಹುಡುಗ ಇದ್ದಾನೆ, ನಮ್ಮ ಅಪ್ಪ ಅಮ್ಮ ಎಲ್ಲರೂ ಇದ್ದಾರೆ. ಅಷ್ಟಕ್ಕೊಂದು ಜನ ಎಲ್ಲ ಇರುವಾಗ ನಾವು ಹೇಗೆ ಹೋಗೋದು ಇಲ್ಲಿಂದ?
ಅಯ್ಯೋ ದೇವ್ರೆ, ತುಂಬ ಕಣ್ರಿ ನಿಮ್ಮದು. ಹಲೋ ಮೇಡಮ್, ಕ್ವಶನ್ ಹೇಳೋದನ್ನ ಫಸ್ಟು ನಿಲ್ಲಿಸ್ರಿ, ನಾನು ಹೇಳೋದನ್ನ ಫಸ್ಟ್ ಮಾಡಿರಿ.
ಹಾ, ಏನ್ ಮಾಡ್ಬೇಕು?
ಈ ಮದುವೆನ ನಿಲ್ಲಿಸ್ಬೇಕು ಅಂದರೆ ನೀವು ನನ್ನ ಜೊತೆ ಬರಬೇಕು.
ಹೇಗ್ರಿ ಆಗುತ್ತೆ ಅದು? ಇವಾಗ ನಿಮ್ ಜೊತೆ ಹೇಗ್ರಿ ಬರೋದು ನಾನು? ಆ, ನಿಮ್ ಜೊತೆ ಬಂದು ಏನ್ ಮಾಡ್ಬೇಕು?
ಅಯ್ಯೋ ದೇವ್ರೆ, ಅಲ್ಲ ಕಣ್ರಿ, ನಿಮ್ಗೆ ಈ ಮದುವೆ ನಿಲ್ಬೇಕು ತಾನೇ?
ಹೌದು, ನಿಲ್ಬೇಕು.
ಫಸ್ಟು ನೀವು ಅಳೋದನ್ನ ನಿಲ್ಲಿಸ್ರಿ, ನಾನು ಹೇಳೋ ಮಾತನ್ನ ಸ್ವಲ್ಪ ಕೇಳಿರಿ.
ಸರಿ, ಅದೇನು ಅಂತ ಹೇಳ್ರಿ.
ನೀವು ಬೇಗ ಈ ಡ್ರೆಸ್ ಎಲ್ಲ ಚೇಂಜ್ ಮಾಡಿಕೊಂಡು ನನ್ನ ಜೊತೆ ಬರ್ರಿ, ನಾವಿಬ್ಬರು ಇಲ್ಲಿಂದ ಬೇರೆ ಕಡೆ ಹೋಗೋಣ. ಆಮೇಲೆ ಈ ಮದುವೆ ನಿಂತೋಗುತ್ತೆ, ಆಮೇಲೆ ಮುಂದೆ ಏನು ಮಾಡಬೇಕು ಅಂತ ನೋಡೋಣ, ಆಯಿತಾ?
ಅಷ್ಟಕ್ಕೊಂದು ಜನ ಇದ್ದಾರೆ, ಅವ್ರ ಮುಂದೆ ಹೆಂಗ್ರಿ ಹೋಗೋದು?
ಅಲ್ಲ ಕಣ್ರಿ, ನೀವು ಇದೇ ರೀತಿ ಕ್ವಶನ್ ಮಾಡ್ತಿದ್ರೆ ಆಲ್ರೆಡಿ ಎಲ್ಲ ಶಾಸ್ತ್ರಗಳು ಮುಗ್ದೋಗಿತ್ತೆ, ಇನ್ನೇನು ಮದುವೆನೂ ಆಗೋಗುತ್ತಷ್ಟೇ. ಹಾಂ.
ಮತ್ತೆ ನೀವು ಸುಮ್ಮನೆ ಬಾ ಅಂತ ಹೇಳ್ಬಿಟ್ರೆ ಎಲ್ಲಿಗಂತ ಬರೋದು? ಆಮೇಲೆ ಏನ್ ಮಾಡೋದು? ಆ, ಅಲ್ಲ, ಇಷ್ಟು ಜನ ಮುಂದೆ ಕಣ್ ತಪ್ಪಿಸಿ ಹೇಗ್ರಿ ಹೋಗೋದು? ನೀವು ಬಾ ಅಂದ ತಕ್ಷಣ ಬರಕ್ಕಾಗುತ್ತೇನ್ರಿ?
ಅಯ್ಯೋ ದೇವ್ರೆ, ಹಾಗಾದ್ರೆ ನಾನು ಇನ್ನೇನು ಮಾಡೋದು? ಹಾಗಾದ್ರೆ ನಾನು ಇಲ್ಲಿಂದ ಹೋಗ್ತೀನಿ. ಹಾಂ, ಈ ಮದುವೆ ಮಾಡ್ಕೊಂಡು ಆರಾಮಾಗಿರ್ರಿ, ಆಯ್ತಾ?
ಅದು ಅದು ರಾಜು ಅವರೇ, ಹಂಗಲ್ಲ ಕಣ್ರಿ. ಹ್ಮ್ ಅಲ್ಲ, ಅಷ್ಟಕ್ಕೊಂದು ಜನದ ಮುಂದೆ ಹೇಗೆ ಹೋಗ್ಬೇಕು ಅಂತ ಗೊತ್ತಾಗ್ತಿಲ್ಲ ಕಣ್ರಿ, ಅದಕ್ಕೆ ಹೇಳಿದ್ದು, ಬೇಜಾರ್ ಮಾಡ್ಕೋಬೇಡ್ರಿ.
ಆ ಗಂಗಾ ಅವರೇ, ಫಸ್ಟ್ ಇಲ್ಲಿಂದ ಹೊರಡೋಣ ನಡೀರಿ. ಯಾರಾದರೂ ಬಂದು ಕರೆದ್ರೆ ಆಮೇಲೆ ನಿಮ್ಮನ್ನ ಒಂದ್ಸತಿ ಮಂಟಪಕ್ಕೆ ಕರ್ಕೊಂಡೋದ್ರೆ ಇನ್ನೇನು ಮುಗೀತು, ಮದುವೆ ಆದಂಗೆ. ಹ್ಞೂ ನೋಡ್ರಿ, ಇನ್ನೊಂದ್ಸತಿ ಕರಿತೀನಿ, ನೀವು ನನ್ನ ಜೊತೆ ಬರ್ತೀರಾ ಇಲ್ಲ ಮದುವೆ ಆಗ್ತೀರಾ? ಈ ಎರಡರಲ್ಲಿ ಒಂದನ್ನ ಡಿಸೈಡ್ ಮಾಡ್ರಿ.
ಹ್ಮ್ ಏನ್ ಮಾಡ್ಬೇಕು ಅಂತ ಗೊತ್ತಾಗ್ತಿಲ್ಲ. ಅದೇ ನಂಗೆ ಈ ಮದ್ವೆ ಇಷ್ಟ ಇಲ್ಲ ಕಣ್ರಿ, ಹಾಗಾಗಿ ಬರ್ತೀನಿ.
ಉಸ್ಸಪ್ಪ, ಅಮ್ಮ ದೇವ್ರೆ, ನಿಮ್ಮನ್ನ ಒಪ್ಸಕ್ಕೆ ನಾನು ಬೆಂಗಳೂರಿಗೆ ಹೋಗಿ ಮತ್ತೆ ನಾವು ಚಿಕ್ಕಮಂಗ್ಳೂರಿಗೆ ಬಂದಂಗಾಯ್ತು ಕಣ್ರಿ.
ಹ್ಞೂ, ಮಾತಾಡಿದ್ದು ಸಾಕು, ಈಗ ಏನ್ ಮಾಡ್ಬೇಕು ಅಂತ ಹೇಳ್ರಿ.
ಹಾಂ, ನೀವು ಫಸ್ಟು ಏನು ಮಾಡಬೇಕು ಅಂದರೆ ಈ ಸೀರೆನ ಒಡವೆನ ಎಲ್ಲ ಬಿಚ್ಚಿ ನಾರ್ಮಲಾಗಿ ಒಂದು ಡ್ರೆಸ್ ಹಾಕೊಂಬರ್ರಿ. ನೀವು ಇದೇ ವೇಷದಲ್ಲಿ ಏನಾದರೂ ಹೊರಗಡೆ ಬಂದರೆ ಎಲ್ಲ ಜನ ಕಂಡು ಹಿಡಿತಾರೆ. ಹಾಂ, ಹಾಗಾಗಿ ನಿಮ್ಮ ನಾರ್ಮಲ್ ಡ್ರೆಸ್ಸನ್ನ ಹಾಕ್ಕೊಂಡು ಬೇಗ ನಿಮ್ಮ ಲಗೇಜನ್ನ ತಗೊಂಡು ಬೇಗ ಬರ್ರಿ.
ಗಂಗಾ, ಗಂಗಾ, ಏನ್ ಮಾಡ್ತಿದೀಯೇ ಗಂಗಾ? ಅಯ್ಯೋ ರೀ, ನಮ್ ಚಿಕ್ಕಮ್ಮ ಬಂದ್ಬಿಟ್ರು ಅಂತ ಕಾಣಿಸುತ್ತೆ ಕಣ್ರಿ. ನಮ್ ಚಿಕ್ಕಮ್ಮ ಕೂಗ್ತಿದ್ದಾರೆ, ಈಗ ಏನ್ರಿ ಮಾಡೋದು?
ಹಾ, ನಿಮ್ಮ ಚಿಕ್ಕಮ್ಮ ಬಂದ್ರ? ಅಯ್ಯೋ ದೇವ್ರೆ, ನಾನು ಇಲ್ಲಿ ಬಂದು ಸಿಕ್ಕಾಕೊಂಡೆ ಅಂದಂಗೆ ಆಗ್ತೈತೆ ಕಣ್ರಿ. ಈಗ ಏನ್ರಿ ಮಾಡೋದು? ಒಂದು ಕೆಲಸ ಮಾಡ್ರಿ, ನಾನು ಅಲ್ಲಿ ಕೆಳಗಡೆ ಬಚ್ಚಿ ಇಟ್ಕೊಳ್ತೀನಿ. ನಿಮ್ಮ ಚಿಕ್ಕಮ್ಮ ಹಂಗೆ ಏನೋ ಎತ್ತಂತ ಕೇಳಿಸ್ ಕಳಿಸ್ರಿ, ಹೇಗಾದ್ರೂ ಮಾಡಿ ಇಲ್ಲಿ ಹೇಗಾದ್ರೂ ಮಾಡ್ರಿ, ಇಲ್ಲಿಂದ ಮಾತಾಡ್ಸ್ ಕಳಿಸ್ರಿ. ಆದರೆ ಅವ್ರಿಗೆ ಒಂಚೂರು ಡೌಟ್ ಬರ್ದಲೇ ಇರೋ ಥರ ನೋಡ್ಕೊಳ್ರಿ ಪ್ಲೀಸ್.
ಅಲ್ಲೇ ಇಲ್ಲ ಯವಿ ಯವಿ ಎಷ್ಟ್ ಚಂದ ಕಾಣ್ತಿದೀಯೆ ಗಂಗಾ ನೀನು. ಹಾ ನೋಡು, ನನ್ನ ದೃಷ್ಟಿನೇ ಬೀಳಂಗೈತೆ ನಿಂಗೆ. ಹಾ ಎಂತ ಚಂದ ಕಾಣ್ತಿದೀಯ ಬಿಡು. ಹಾ ನೀನು ನಿಮ್ಮಪ್ಪಯ್ಯ ಈ ಮದ್ವೆ ಬೇಡ ಅಂತ ಹೇಳ್ತಿದ್ರಲ್ಲ ನೋಡು, ಇಂಥ ಒಳ್ಳೆ ಸಂಬಂಧನ ಕಳ್ಕೊಂತಿದ್ರಲ್ಲ. ಹ್ಞೂ ನೋಡು, ರಾಡಿ ಹಂಗೆ ಮೆರೆಸ್ತಿದಾರೆ ಕಣವ್ವ ನಿನ್ನನ್ನು. ಹಾಂ ಇಂಥ ಒಳ್ಳೆ ಸಂಬಂಧನ ಬೇಡ ಅಂತ ಹೇಳ್ತೀಯಲ್ಲ ನೀನು. ಹಾಂ
ಹೌದು ಚಿಕ್ಕಮ್ಮ, ನೀವು ಹೇಳ್ತಿರೋ ಸರಿನೇ.
ಸರಿ ಕಣೆ ಗಂಗಾ, ಇನ್ನೇನು ಒಂದು ಹತ್ತು ನಿಮಿಷದಲ್ಲಿ ಪುರೋಹಿತರು ಕರೀತಾರೆ, ಅವಾಗ ಬಂದು ಕರ್ಕೊಂಡು ಹೋಗ್ತೀನಿ ಕಣೆ.
ಸರಿ ಆಯ್ತು ಚಿಕ್ಕಮ್ಮ.
ಸರಿ ಕಣವ್ವ, ನಾನು ಇನ್ನು ಅಲ್ಲಿ ಹೋಗ್ಬಿಟ್ಟು ಎಲ್ಲ ಬಂದಿರೋ ಜನಕ್ಕೆಲ್ಲ ಮಾತಾಡಿಸ್ತೀನಿ. ಹಾಂ ಇಲ್ಲಾಂದರೆ ಮಂಜಿ ಮದುವೆ ಕರೆದು ಯಾರಿಗೂ ಮಾತಾಡಿಸ್ಲಿಲ್ಲ ಏನಿಲ್ಲ ಹಂಗೆ ಹಿಂಗೆ ಅಂತ ಊರ ಜನ ಎಲ್ಲ ಮಾತಾಡ್ಕೊಳ್ತಾರೆ.
ಹ್ಞೂ ಸರಿ ಆಯ್ತು ಚಿಕ್ಕಮ್ಮ.
ಅಪ್ಪ ಸದ್ಯ ನಿಮ್ಮ ಚಿಕ್ಕಮ್ಮ ಹೋದ್ರಲ್ಲ, ನಂಗಂತೂ ಜೀವನೇ ಜೆಲ್ಲಂತೂ ಕಣ್ರಿ. ಹ್ಞೂ ಬರ್ರಿ, ಹೊರಡ್ರಿ ಬೇಗ.
ರಾಜ ಅವರೇ, ನಂಗೆ ಯಾಕೋ ತಪ್ಪು ಮಾಡ್ತಿದ್ದೀನಿ ಅಂತ ಅನಿಸ್ತಿದೆ ಕಣ್ರಿ. ನಂಗೆ ಏನು ಮಾಡಬೇಕು ಅಂತಾನೆ ಗೊತ್ತಾಗ್ತಿಲ್ಲ ಕಣ್ರಿ. ಅಲ್ಲ, ನಾನು ನಿಮ್ಮ ಜೊತೆ ಬಂದಮೇಲೆ ನಮ್ಮಪ್ಪ ನಮ್ಮಮ್ಮ ನಮ್ಮ ಎಲ್ಲರೂ ಅತ್ತೆ, ಆಮೇಲೆ ನಮ್ಮ ಅತ್ತೆ ಮಾವ ನಮ್ಮ ಅಪ್ಪ ಅಮ್ಮಂಗೆ ಏನಾದರೂ ಮಾಡಿದ್ರೆ, ಏನಾದರೂ ಬೈದ್ರೆ?
ಅಯ್ಯೋ ದೇವ್ರೆ, ಅಂಥದ್ದು ಏನೂ ಆಗಲ್ಲ ಕಣ್ರಿ. ಇವ್ ನೀವು ಬರ್ತೀರಾ ಇಲ್ವಾ ಹೇಳ್ರಿ ಅಷ್ಟೇ ಸಾಕು.
ಸರಿ ರೀ, ಬರ್ತೀನಿ.
ನೋಡ್ರಿ, ನಾನು ರೂಮಿಂದ ಹೊರ್ಗಡೆ ಕಾಯ್ತಿರ್ತೀನಿ, ನೀವು ಬೇಗ ಈ ಬಟ್ಟೆನ ಚೇಂಜ್ ಮಾಡಿ ಬೇಗ ಬರ್ರಿ.
ಗಂಗ ಬಂದಿಲ್ಲ ಇನ್ನು, ಅವ ಗಂಗ ಯಾಕೆ ಬಂದಿಲ್ಲ ಇನ್ನು? ಅಲ್ಲ, ಸುಮ್ ಕುತ್ಕೋಬೇಕು. ಹಾ, ಜನ ಎಲ್ಲ ನೋಡಿ ನಗಾಡ್ತಾರೆ. ಪುರೋಹಿತರು ಬಂದಾಗ ಗಂಗಾ ಬರ್ತಾಳೆ, ಆಯ್ತಾ? ಸುಮ್ ಕುತ್ಕೋ. ಅವ ಅವ ಸರಿ, ಅವ ಇನ್ನೊಂದ್ ಸತಿ ಕೇಳಲ್ಲ ನಾನು, ಅವ ಇನ್ನೊಂದ್ ಸತಿ ಕೇಳಲ್ಲ ನಾನು. ಅವ ಗಂಗನ ಬೇಗ ಕಶ್ಯಮ್ಮ ನೋಡೋಣ. ನಾನು ಹೇಳ್ತಾನೆ ಇದ್ದೀನಿ, ಗಂಗಾ ಪುರೋಹಿತರು ಬಂದಾಗ ಬರೋದು ಆಯ್ತಾ? ನೀನ್ ಸುಮ್ನೆ ಕುತ್ಕೋಬೇಕು. ಯಾರ್ಯಾರು ಬಂದಿದ್ದಾರೆ ನೋಡು, ಅದನ್ ಬಿಟ್ಟು ಯಾವಾಗ ಬರ್ತಾಳೆ ಯಾವಾಗ ಬರ್ತಾಳೆ ಅಂದ್ರೆ ಪುರೋಹಿತರು ಬಂದು ಹುಡ್ಗಿನ್ ಕರ್ಕೊಂಡ್ ಬರ್ರಿ ಅಂತ ಹೇಳಿದಾಗ ಹೋಗಿ ಕರ್ಕೊಂಡ್ ಬರ್ತೀವಿ. ಹಾ ಅದೇ ಅದೇ ಗಂಗನ್ನ ಕರ್ಕೊಂಡ್ ಬಂದಿಲ್ವಾ ನೀವು? ಅದೇ ಯಾಕೆ ಗಂಗನ್ ಕರ್ಕೊಂಡ್ ಬಂದಿಲ್ಲ?
ಅದು ಗಂಗಾ ರೆಡಿ ಆಗ್ತಿದ್ದಾರೆ ಹೇಳಿ ಅಂದರೆ ಬರ್ತಾಳೆ ಈಗ. ಹ್ಞೂ ಪುರೋಹಿತರು ಬಂದು ಕರ್ಕೊಂಬರ್ರಿ ಅಂತ ಹೇಳ್ತಾರಲ್ಲ, ಅವಾಗ ಕರ್ಕೊಂಬರ್ತೀನಿ.
ಅಯ್ಯೋ, ಒಂದು ಒಂದೇ ಸಮ ಆಟ ಕಣ್ರಿ ಮಂಜಿಯವರೇ. ಹಾ, ಗಂಗಾ ಎಲ್ಲಿ ಕಾಣಿಸ್ತಿಲ್ಲ, ಗಂಗಾ ಯಾವಾಗ ಬರ್ತಾಳೆ, ಬರೀ ಇದೇ ಆಯ್ತು ಒಂದು. ಅವಾಗ್ಲಿಂದ ನಂಗೆ ಹೇಳಿ ಹೇಳಿ ಸಾಕಾಯ್ತು, ಈಗ ನಿಮ್ ಕೇಳ್ತಿದ್ದಾನೆ ನೋಡ್ರಿ. ಅಂದಂಗೆ ನಮ್ ಗಂಗಾ ರೆಡಿ ಆಗಿದ್ದಾಳ? ಹಾ, ಮೇಕಪ್ ಅವ್ರು ಬಂದು ಮೇಕಪ್ ಚೆನ್ನಾಗಿ ಮಾಡಿದಾರಾ ಇಲ್ವಾ?
ಅಯ್ಯೋ ತುಂಬ ಚೆನ್ನಾಗಿ ಮಾಡಿದ್ದಾರೆ ಕಣ್ರಿ. ಅಯ್ಯೋ ಅಷ್ಟು ಮುದ್ದಾಗಿ ಕಾಣ್ತಿದ್ದಾಳೆ ನಮ್ಮ ಗಂಗಾ. ಹಾಂ ನಮ್ಮ ದೃಷ್ಟಿನೇ ತಾಕಂಗೈತೆ. ಬರ್ರಿ ಒಂದ್ಸತಿ ಹೋಗಿ ನೋಡ್ಕೊಂಬರೋಣ.
ಅಯ್ಯೋ ಇರ್ಲಿ ಕಣ್ರಿ, ಈಗ ಹೆಂಗೋ ಮುಹೂರ್ತ ಕರ್ಕೊಂಡ್ ಬರ್ತೀರಲ್ಲ, ಅವಾಗ್ಲೇ ನೋಡ್ತೀನಿ. ನೋಡ್ರಿ, ಅಲ್ಲೆಲ್ಲ ಜನ ಎಲ್ಲ ಬಂದು ಕೂತಿದ್ದಾರೆ, ಹೋಗ್ ಮಾತಾಡ್ತಿಲ್ಲ ಅಂದ್ರೆ ಬೇಜಾರಾಗ್ತಾರೆ. ನಾನು ಹೋಗ್ ಮಾತಾಡ್ತೀನಿ ಆಯ್ತಾ?
ಸರಿ ಆಯಿತು ಕಣ್ರಿ, ನಾನು ಜನಕ್ಕೆಲ್ಲ ಮಾತಾಡ್ಸೋಣ ಅಂತಾನೆ ಬಂದೆ. ಅಂದಂಗಳಿ ಅಂದ್ರು ಏನೋ ಹೇಳ್ತಿದ್ರಲ್ಲ ಕೇಳೋಣ ಅಂತ ಇಲ್ಲೇ ನಿಂತ್ಕೊಂಡೆ ಅಷ್ಟೇ.
ಅದೇ ಅದೇ, ನಂಗೆ ಗಂಗಾ ಯಾವಾಗ ಬರ್ತಾಳೆ ಹೇಳಿ, ಅದೇ ಅದೇ ಹೇಳಿ, ಅದೇ ಯಾವಾಗ ಬರ್ತಾಳೆ ನಮ್ ಗಂಗಾ?
ಹಾಂ, ಏನಂತೆ ನಿನ್ನ ಮಗಂದು?
ಅವಂದು ಬರೀ ಒಂದೇ ಗುಂಗು ಕಣ್ರಿ, ಗಂಗಾ ಯಾವಾಗ ಬರ್ತಾಳೆ, ಗಂಗಾ ಯಾವಾಗ ಬರ್ತಾಳೆ, ಗಂಗಾ ಕಾಣಿಸ್ತಿಲ್ವಲ್ಲ ಯಾವಾಗ ಬರ್ತಾಳೆ ಅಂತ.
ಬರ್ತಾಳೆ ಕಣೋ, ಸ್ವಲ್ಪ ಸುಮ್ಮನೆ ಕುತ್ಕೋ.
ಅವ ಅವ ನಾನು ಒಂದು ತುಂಬಾ ಹೊತ್ತಾಯ್ದಲ್ಲ, ಗಂಗಾ ಬಂದಿಲ್ಲಲ್ಲ, ಅದಕ್ಕೆ ಕೇಳ್ದೆ. ಅಮ್ಮಂಗೂ ಕೇಳ್ದೆ, ಅತ್ತೆಗೂ ಕೇಳ್ದೆ.
ಥೂ, ಇವನೊಬ್ಬ ಗೂಬೆ ನನ್ನ ಮಗ, ನೋಡಿದ್ರೇನೆ ಅಸಹ್ಯವಾಗುತ್ತೆ. ಅದ್ರಲ್ಲಿ ನನ್ನ ಮಗಳು ಹೇಗೆ ಬಾಳ್ವೆ ಮಾಡ್ತಾಳೋ ಏನೋ.
ಅವ್ವ ಅವ್ವ, ನಂದು ಗಂಗಂದು ಮದ್ವೆ ಅಲ್ಲ, ಹ್ಮ್, ಅದಕ್ಕೆ ಗಂಗಾನೇ ಬಂದಿಲ್ಲ, ಅದಕ್ಕೆ ಕೇಳ್ದೆ. ಅವ ಯಾಕೆ ಗಂಗಾ ಯಾವಾಗ ಬರ್ತಾಳೆ ಹೇಳಿ?
ಈಗ ಬರ್ತಾರೆ ಹೇಳಿ ಅಂದ್ರೆ ನಾನು ಹೋಗಿ ಕರ್ಕೊಂಬರ್ತೀನಿ.
ರಾಜು ಅವ್ರೆ.
ಹಾಂ ಬಂದ್ರ ಗಂಗಾ, ಬೇಗ ಬರ್ರಿ, ಲೇಟ್ ಆಯಿತು ಬರ್ರಿ, ಪುರೋಹಿತರು ಆಲ್ರೆಡಿ ಬರ್ತಿದ್ರೆ ಬರ್ರಿ.
ಹಾ ಬಂದೆ ಕಣ್ರಿ, ಈ ಲಗೇಜ್ ತುಂಬಾ ಭಾರ ಇದೆ, ಎತ್ತಕ್ಕಾಗ್ತಿಲ್ಲ.
ಅಲ್ಲ ಕಣ್ರಿ, ಈ ಬ್ಯಾಗಲ್ಲಿ ಏನಿದೆ ಹೇಳ್ರಿ? ಬರೀ ನಿಮ್ಮ ಬಟ್ಟೆ ತಾನೇ ಇರೋದು, ಆಮೇಲೆ ಅವ್ರು ಕೊಟ್ಟಿರೋ ಸೀರೆ ಒಡವೆ ಏನಾದರೂ ಇದೆಯಾ ಹೇಳ್ರಿ.
ಇಲ್ಲ ಕಣ್ರಿ, ನನ್ನ ಸೀರೆ ಒಡವೆ ಎಲ್ಲ ಅಲ್ಲೇ ಬಿಚ್ಚಿಟ್ಟು ಬಂದಿದ್ದೀನಿ. ಆ, ನಾನು ಬಟ್ಟೆ ಇದಾವಷ್ಟೇ.
ಸರಿ ಕಣ್ರಿ, ಕೊಡ್ರಿ ಈ ಲಗೇಜನ್ನ.
ತಗೊಳ್ರಿ.
ಸರಿ ನಡೀರಿ ಬೇಗ ಬೇಗ. ಲೇ ಮಂಜಿ, ಸರಿ ನಾನೊಂದ್ಸತಿ ಹೋಗಿ ಗಂಗನ್ನ ಮಾತಾಡ್ಸ್ಕೊಂಬರ್ತೀನಿ ಕಣೆ. ಅಮ್ಮ ಗಂಗಾ, ಗಂಗಾ ಎಲ್ಲಿ ಹೋಗ್ತಿದೀಯಮ್ಮ?
ಅಪ್ಪಯ್ಯ.
ಯಾಕೆ ಅಳ್ತಿದೀಯ ಹೇಳು ಮಗಳೇ, ಯಾಕೆ ಏನಾಯ್ತು?
ಅದು ಅಪ್ಪಯ್ಯ, ನನಗೆ ನನ್ನ ಫ್ರೆಂಡ್ಸ್ ಹತ್ರ ಹೇಳಿದ್ದೆ ಹೇಗಾದ್ರೂ ಮಾಡಿ ಮದುವೆನ ನಿಲ್ಲಿಸಿ ಅಂತ. ಅದಕ್ಕೆ ಅವರು ಈಗ ಮದುವೆ ನಿಲ್ಸಕ್ಕೆ ಒಂದೇ ಒಂದು ಉಪಾಯ ಇರೋದು, ನಾವು ಇಲ್ಲಿಂದ ಹೋದ್ರೆ ಅಷ್ಟೇ ಮದುವೆ ನಿಲ್ಸಕ್ಕಾಗೋದು, ಇಲ್ಲ ಅಂದ್ರೆ ಇನ್ನೊಂದು ಅರ್ಧ ಗಂಟೆಲಿ ನಿಮ್ಮ ಮದುವೆನ ಮುಗ್ದೋಗುತ್ತೆ ಅಂತ ಹೇಳಿದ್ರು ಅಪ್ಪಯ್ಯ. ಅದಕ್ಕೆ ನಾನು ನನ್ನ ಫ್ರೆಂಡ್ಸ್ ಜೊತೆ ಹೋಗ್ತಿದ್ದೀನಿ ಅಪ್ಪಯ್ಯ, ನನ್ನ ಕ್ಷಮಿಸ್ಬಿಡಿ.
ರೀ ಗಂಗಾ ಅವರೇ ಬೇಗ ಬರ್ರಿ, ಲೇಟ್ ಆಯ್ತು ಬೇಗ. ಇವ್ರು ಯಾರಮ್ಮ, ನಿಂಗೆ ಗೊತ್ತಾ ಇವ್ರು ಯಾರು ಅಂತ?
ಹೌದಪ್ಪ, ನಾವು ಟ್ರಿಪ್ಪಿಗೆ ಹೋಗಿದ್ವಲ್ಲ, ಅಲ್ಲಿ ಇವರು ನನ್ನ ಫ್ರೆಂಡ್ ಆಗಿದ್ರು. ಇವ್ರಿಗೆ ಹೇಳಿದ್ದೆ ಹೇಗಾದ್ರೂ ಮಾಡಿ ನನ್ನ ಮದುವೆ ನಿಲ್ಲಿಸಿ ಅಂತ. ಅದಕ್ಕೆ ಅವರು ಇಲ್ಲಿಂದ ಹೋದ್ರೆ ಮಾತ್ರ ಈ ಮದುವೆ ನಿಲ್ಸಕ್ಕೆ ಸಾಧ್ಯ ಅಂತ ಹೇಳಿದ್ರಪ್ಪ, ಅದಕ್ಕೆ ಹೋಗ್ತಾ ಇದ್ದೀನಿ.
ಸರಿ ಕಣ್ ಮಗಳೇ, ಹೇಗೋ ನನ್ನ ಕೈಲಂತೂ ಈ ಮದುವೆ ನಿಲ್ಸಕ್ಕೆ ಸಾಧ್ಯ ಆಗಲಿಲ್ಲ. ದೇವ್ರಂಗೆ ಬಂದು ಇವರಾದ್ರೂ ನೀವು ಮದುವೆನ ನಿಲ್ಸಕ್ಕೆ ನೋಡ್ತಿದಾರಲ್ಲ, ನಂಗೆ ಅಷ್ಟು ಸಾಕು. ಚೆನ್ನಾಗಿರು ಮಗಳೇ, ಹೋಗ್ಬಾ ಮಗಳೇ.
ಅಪ್ಪ, ನಂಗೀಗ ಜಾಸ್ತಿ ಮಾತಾಡೋಕೆ ಟೈಮ್ ಇಲ್ಲಪ್ಪ, ಆದ್ರೆ ನಾನು ನಿಂಗೆ ಫೋನ್ ಮಾಡಿ ಎಲ್ಲ ತಿಳಿಸ್ತೀನಿ. ನಾನು ಹೋಗಿ ಬರ್ತೀನಿ ಅಪ್ಪಯ್ಯ, ಆಶೀರ್ವಾದ ಮಾಡಿ ಅಪ್ಪಯ್ಯ.
ಸರಿ ಮಗಳೇ, ಖುಷಿ ಖುಷಿಯಾಗಿರು. ನೋಡಪ್ಪ, ನೀನು ಯಾರು ಅಂತ ಗೊತ್ತಿಲ್ಲದೆ ಧೈರ್ಯ ಮಾಡಿ ನಿನ್ನ ಜೊತೆ ನನ್ನ ಮಗಳನ್ನ ಕಳಿಸ್ತಿದ್ದೀನಿ, ಹೇಗಾದರೂ ಮಾಡಿ ಈ ಮದುವೆ ನಿಲ್ಲಿಸ್ಬೇಕು ಅಂತ. ಆದರೆ ನೀನು ನನ್ನ ಮಗಳ ಕಣ್ಣಲ್ಲಿ ಒಂಚೂರು ನೀರು ಬರ್ದಂಗೆ ನೋಡ್ಕೋಬೇಕು ಆಯಿತಾ? ಆದರೆ ಸ್ವಲ್ಪ ದಿವಸ ಹೋಗಲಿ, ಆಮೇಲೆ ಎಲ್ಲ ಇಲ್ಲಿ ತಣ್ಣಗಾದ್ಮೇಲೆ ನಾನು ಮತ್ತೆ ಬಂದು ನನ್ನ ಮಗಳನ್ನ ಕರ್ಕೊಂಬರ್ತೀನಿ. ಸರಿ ಆಯಿತು ಅಂಕಲ್, ನಾವು ಹೋಗ್ತೀವಿ, ಹಾಂ ಇಲ್ಲಾಂದರೆ ತಡ ಆಗುತ್ತೆ.
ಹೋಗಿ ಬರ್ತೀನಿ ಅಪ್ಪಯ್ಯ, ಅಪ್ಪಯ್ಯ ಹೋಗಿ ಬರ್ತೀನಿ, ಬಾಯ್.
ಸರಿ ಮಗಳೇ, ಆಯಿತು ಹೋಗ್ಬಾ. ಗಂಗಾ ಅವರೇ ನಡೀರಿ, ಬೇಗ ಹೋಗೋಣವಾ. ಅಲ್ಲ ಕಣ್ರಿ ಗಂಗಾ ಅವರೇ, ನಾವು ಕಲ್ಯಾಣ ಮಂಟಪದಿಂದ ಓಡ್ ಬಂದಾಯ್ತು, ಈಗಲೂ ಯಾಕೆ ಹೇಳ್ತಿದ್ದೀರಾ?
ಹೆಣ್ಮಕ್ಳ ಕಷ್ಟ ನಿಮ್ಗೆ ಎಲ್ರಿ ಗೊತ್ತಾಗುತ್ತೆ ರಾಜು ಅವರೇ. ತವ್ರ ಮನೆ ಬಿಟ್ಟು ಬರ್ಬೇಕಂದ್ರೆ ಹೆಣ್ಮಕ್ಳಿಗೆ ಎಷ್ಟು ಕಷ್ಟ ಆಗುತ್ತೆ ಅಂತ ನಂಗೆ ಮಾತ್ರ ಗೊತ್ತು, ನಿಮ್ಗೆ ಹೆಂಗ್ ಗೊತ್ತು ಹೇಳ್ರಿ? ನನ್ನ ಜಾಗದಲ್ಲಿ ನೀವು ಇರ್ಬೇಕಿತ್ತು, ಅವಾಗ ನಿಮ್ಗೆ ಗೊತ್ತಾಗೋದು. ಹ್ಞೂ, ಯಾಕೆ ಹೇಳ್ತಿದ್ದೀರಾ ಅಂತ ಕೇಳ್ತಿದ್ದೀರಲ್ಲ.
ಅಲ್ಲ ಕಣ್ರಿ ಗಂಗಾ ಅವರೇ, ನಾನು ನಿಮಗೆ ಒಂದು ಕ್ವಶನ್ ಕೇಳಿದೆ, ಅದಕ್ಕೆ ನೀವು ಹತ್ತು ಆನ್ಸರ್ ಕೊಡ್ತೀರಲ್ರಿ?
ಅಲ್ಲ ಕಣ್ರಿ, ಅಲ್ಲೇ ನಮ್ಮಪ್ಪ ಅಮ್ಮ ಎಷ್ಟು ಬೇಜಾರು ಮಾಡ್ಕೊಂತಾರೋ ಏನೋ, ಅಲ್ಲ ಬಂದಿರೋ ನೆಂಟರೆಲ್ಲ ಏನು ಅನ್ಕೊಂತಾರೋ ಏನೋ, ಹಾಂ ಅಲ್ಲ ಜನ ಎಲ್ಲ ಏನೇನು ಮಾತಾಡ್ಬೋದು, ಹಾಂ ನೆನೆಸ್ಕೊಂಡ್ರೆ ನಂಗೆ ಗೊತ್ತು ಕಣ್ರಿ ನಂಗೆ ಎಷ್ಟು ಕಷ್ಟ ಆಗ್ತಿದೆ ಅಂತ, ಅಲ್ವಾ ಫ್ರೆಂಡ್ಸ್?